ಎರಡು ದೇಶಗಳು ಯುದ್ಧದ ವಾತಾವರಣದಲ್ಲಿದ್ರೆ ನಂದೊಂದು ಎಲ್ಲಿಡ್ಲಿ ಅಂತ ಬಂದ್ಬಿಡುತ್ತೆ ಅಮೆರಿಕ. ಅಗೇನ್ ಮತ್ತೆ ಬಡಾಯಿ ಕೊಚ್ಕೊಂಡು ಬರ್ತಾ ಇದೆ ಅಮೆರಿಕ. ಅಮೆರಿಕದ ಅಧ್ಯಕ್ಷ ಟ್ರಂಪ್ ಇದೀಗ ಏನ್ ಹೇಳ್ತಿದ್ದಾರೆ ಅಂದ್ರೆ, ಭಾರತ ಪಾಕ್ ಕದನ ವಿರಾಮಕ್ಕೆ ನಾನೇ ಕಾರಣ ಅಂತ, ಅಣ್ವಸ್ತ್ರದ ಆತಂಕ ಇತ್ತಲ್ಲ ಅದನ್ನ ನಿಲ್ಸಿದ್ದು ನಾನೇ ಅಂತ ಬೀಗ್ತಾ ಇದ್ದಾರೆ. ಲಕ್ಷಾಂತರ ಜನರ ಸಾವನ್ನ ತಪ್ಪಿಸಿದೀನಿ ಅಂತ ಟ್ರಂಪ್ ಈ ಮುಖಾಂತರ ಹೇಳಿದ್ರ, ಅಂದ್ರೆ ಈ ಮುಖಾಂತರ ಹೇಳ್ತಾ ಇದ್ದು, ಭಾರತ ಪಾಕಿಸ್ತಾನದ ಡಿನ್ನರ್ ಮೀಟಿಂಗ್ ಮಾಡ್ಲಿ ಮತ್ತೆ ಪುಕ್ಕಟ ಸಲಹೆಯನ್ನ ಈ ರೀತಿಯಾಗಿ ಕೊಡ್ತಾ ಇದ್ದಾರೆ. ಅಂದ್ರೆ ಒಂದು ಡಿನ್ನರ್ ಮೀಟಿಂಗ್ ಮಾಡ್ಲಿ, ಎಲ್ಲ ಸರಿ ಮಾಡ್ಕೊಳ್ಳಿ ಅಂತ. ಭಾರತ ಪಾಕಿಸ್ತಾನ ಡಿನ್ನರ್ ಮೀಟಿಂಗ್ ಮಾಡ್ಲಿ, ಎಲ್ಲವನ್ನ ಸರಿ ಮಾಡ್ಕೊಳ್ಳಿ, ಶಾಂತವಾಗ್ಲಿ ಅಂತ ಮತ್ತೆ ಪುಕ್ಷಟ್ಟೆ ಸಲಹೆ ಕೊಡೋದು ಅಂತಾರಲ್ಲ ಹಂಗೆ ಡೊನಾಲ್ಡ್ ಟ್ರಂಪ್ ಕೊಡ್ತಾ ಇರೋದು. ಮಧ್ಯಸ್ಥಿಕೆಯನ್ನ ವಹಿಸ್ಕೊಂಡು ಮತ್ತೆ ಬರ್ತಾ ಇದ್ದಾರೆ, ಬಡಾಯಿ ಕೊಚ್ಕೊಳ್ತಾ ಇದ್ದಾರೆ. ಟ್ರಂಪ್ ಪುಕ್ಕಟೆ ಹೇಳಿಕೆಗೆ ಭಾರತ ತಿರುಗೇಟನ್ನ ಕೊಡುತ್ತಾ? ನೋಡೋಣ ಬನ್ನಿ, ಯಾವ ರೀತಿಯಾಗಿ ತಿರುಗೇಟನ್ನ ಕೊಡುತ್ತೆ ಭಾರತ ಅಂತ. ಈ ರೀತಿಯಾಗಿ ಮಧ್ಯಸ್ಥಿಕೆ ವಹಿಸೋಕ್ ಬಿಡುತ್ತಾ ಭಾರತ ಗೊತ್ತಿಲ್ಲ. ಟ್ರಂಪ್ ಪುಕ್ಷ ಪುಕ್ಕಟೆ ಹೇಳಿಕೆಗೆ ಭಾರತ ತಿರುಗೇಟ್ ಕೊಟ್ಟಿದೆ. ಏನಂತ ಹೇಳ್ತೀವಿ ಕೇಳಿ. ಕದನ ವಿರಾಮಕ್ಕೆ ಡಿಜಿಎಂಒಗಳ ಸಭೆ ಕಾರಣ, ಎರಡೂ ದೇಶದ ಡಿಜಿಎಂಒ ಮೀಟಿಂಗ್ ಮಾಡಿದ್ದ ಕಾರಣ ಭಾರತ ಪಾಕ್ ನಡುವೆ ಟ್ರಂಪ್ ಅಥವಾ ಅಮೆರಿಕ ಮಧ್ಯಸ್ಥಿಕೆ ವಹಿಸಿಲ್ಲ. ಮುಟ್ ನೋಡ್ಕೊಳ್ಳಂಗ್ ಉತ್ತರ ಕೊಟ್ಟಿದ್ದಾರೆ. ಬಿಲ್ಡಪ್ ರಾಜ ಟ್ರಂಪ್ಗೆ ಭಾರತ ಈ ರೀತಿಯಾಗಿ ತಿರುಗೇಟನ್ನ ಕೊಟ್ಟಿದೆ. ನಾನೇ ಕಾರಣ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಭಾರತಕ್ಕೆ ಮೂರನೇ ದೇಶದ ಅವಶ್ಯಕತೆ ಇಲ್ಲ ಅಂತ ಪರಿಸ್ಥಿತಿ ಬಂದಿಲ್ಲ. ಟ್ರಂಪ್ ಪುಕ್ಕಟೆ ಹೇಳಿಕೆಗೆ ಭಾರತ ಈ ರೀತಿಯಾಗಿ ತಿರುಗೇಟನ್ನ ಕೊಟ್ಟಿದೆ. ಕದನ ವಿರಾಮಕ್ಕೆ ನಾನೇ ಕಾರಣ, ಇಲ್ಲಾಂದ್ರೆ ಅಣ್ವಸ್ತ್ರವನ್ನೆಲ್ಲರೂ ಬಳಕೆ ಮಾಡಿದ್ರೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಸಾವನ್ನಪ್ತಾ ಇದ್ರು, ಇನ್ನೋಸೆಂಟ್ ಪೀಪಲ್ಗಳು ಹೋಗ್ಬಿಡ್ತಾ ಇದ್ರು ಅಂತೇನೋ ತಮ್ಮ ಪೇಜಲ್ಲೂ ಕೂಡ ಹಾಕೊಂಡಿದ್ರಲ್ಲ, ಅದಕ್ಕೆ ಭಾರತ ಉತ್ತರವನ್ನ ಕೊಟ್ಟಿದೆ. ಅಂದ್ರೆ ಅವ್ರು ಏನ್ ಹೇಳ್ತಿದಾರೆ ಗೊತ್ತಾ, ಈಗ ಅಮೆರಿಕ ಒಂದು ಡಿನ್ನರ್ ಮೀಟಿಂಗ್ ಮಾಡ್ಕೊಳ್ಳಿ, ಅಲ್ಲಲ್ಲೇ ಎಲ್ಲ ಸರಿ ಮಾಡ್ಕೊಳ್ಳಿ ಅಂತ. ಅಗೇನ್ ಒಂದು ಯಾರು ಕೇಳಿಲ್ಲ ಅವ್ರನ್ನ ಹೋಗಿ ಸಜೆಷನ್ ಕೊಡಿ ಅಂತ, ನಂದೊಂದು ಎಲ್ಲಿ ಇಡ್ಲಿ ಅಂತ ತೂರ್ಸಕ್ ಬರೋದು ಮೂಗನ್ನ. ಭಾರತದಕ್ಕೆ ಉತ್ತರ ಕೊಟ್ಟಿದೆ, ಇಲ್ಲ ಇಲ್ಲ, ಈ ಕದನ ವಿರಾಮಕ್ಕೆ ಯಾರೋ ಬಂದು ಹೇಳಿದ್ರು ಅಂತ ನಾವು ಒಪ್ಕೊಂಡಿದ್ದಲ್ಲ, ಎರಡೂ ದೇಶಗಳ ಡಿ ಜಿ ಎಂ ಒ meeting ಆಯ್ತು, ಅವ್ರು ಬಂದು ಕೇಳಿದ್ರು, ನಾವು ಓಕೆ ಅಂತ ಒಪ್ಕೊಂಡ್ವಿ ಅಂತ ತಿರುಗೇಟನ್ನ ಕೊಟ್ಟಿದೆ ಭಾರ ಭಾರತ ಅಮೆರಿಕಕ್ಕೆ.
I did it, we did it in three weeks. Just days ago, my administration successfully brokered a historic ceasefire to stop the escalating violence between India and Pakistan. And I used trade to a large extent to do it. I said, fellas, come on, let's make a deal. Let's do some trading. Let's not trade nuclear missiles. Let's trade the things that you make so beautifully. And they both have.
ಓಕೆ, ಇದ್ರ ಬಗ್ಗೆ ಮತ್ತಷ್ಟು ವಿವರಣೆಯನ್ನ ನಮ್ಮ ಚಾನೆಲ್ನ ಎಡಿಟರ್ ಸತೀಶ್ ಅಂಜನಪ್ಪ ನೀಡ್ತಾರೆ. ಸತೀಶ, ಅಮೇರಿಕ ನಂದೊಂದು ಎಲ್ಲಿಡ್ಲಿ ಅಂತ ಎಲ್ಲ ವಿಚಾರದಲ್ಲೂ ಬರುತ್ತೆ, ಅಗೇನ್ ಇದ್ರಲ್ಲೂ ಮೂರನೇ ಅಂದ್ರೆ ಮೂಗ್ ತೂರಿಸುವಂತಹ ಕೆಲಸ ಮಾಡಿದೆ. ಡೀಟೇಲ್ಸ್ ಕೊಡೋದಾದ್ರೆ ಹೇಗೆ ವರ್ಣಿಸ್ಬೋದು ಅಮೆರಿಕನ ವಿಚಾರದಲ್ಲಿ ಸತೀಶ್?
ವಿದ್ಯಾ, ಎಸ್ಪೆಷಲಿ Donald Trump ಎರಡು ದಿನಗಳಿಂದ ಸೌದಿ ಅರೇಬಿಯಾದಲ್ಲಿ ಇದ್ದಾರೆ. ಗಲ್ಫ್ ಕೋಆಪರೇಷನ್ ಕೌನ್ಸಿಲ್ ಅಂತ ಒಂದು ಮೀಟಿಂಗ್ ನಡೀತಾ ಇದೆ. ಅಂದ್ರೆ ಸಹಜವಾಗಿ ಮುಸ್ಲಿಂ ರಾಷ್ಟ್ರಗಳು ಈ ಒಂದು ಗಲ್ಫ್ ಕೋಆಪರೇಷನ್ ಕೌನ್ಸಿಲ್ ಅಂತ ಏನಿದೆ, ಇದರಲ್ಲಿ ಮುಸ್ಲಿಂ ರಾಷ್ಟ್ರಗಳಿದ್ದಾವೆ. ಕತಾರ್ ಆಗಿರ್ಬೋದು ಅಥವಾ ಕುವೈತ್ ಆಗಿರ್ಬೋದು, ಜೊತೆಗೆ ಸೌದಿ ಅರೇಬಿಯಾ ಆಗಿರ್ಬೋದು, ಎಲ್ಲಾ ರಾಷ್ಟ್ರಗಳ ಒಂದು ಕೌನ್ಸಿಲ್ ಇದು. ಸೊ ಆ ಒಂದು ರಾಷ್ಟ್ರಗಳ ಮೀಟಿಂಗ್ ನಲ್ಲಿ ಟ್ರಂಪ್ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಟ್ರಂಪ್ ಸಹಜವಾಗಿ ಟ್ರಂಪ್ ಅಂತಾರ ಅಮೆರಿಕದ ನೀತಿನೇ ಹಾಗೆ. ಅಮೆರಿಕಾಗೆ ಯಾವ ರಾಷ್ಟ್ರಗಳ ಜೊತೆ ಕೂಡ ಸ್ನೇಹ ಬೇಕಿಲ್ಲ ಅವ್ರಿಗೆ, ಅವ್ರಿಗೆ ಬೇಕಿರೋದು ವ್ಯಾಪಾರ ಮಾತ್ರ. ಸೊ ಇವತ್ತು ಅವ್ರಿಗೆ ವ್ಯಾಪಾರಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಗಲ್ಫ್ ರಾಷ್ಟ್ರಗಳನ್ನ ಮನವೊಲಿಸೋದಕ್ಕೆ ಅಥವಾ ಅವ್ರದೇ ನಾನು ಇಬ್ರು ಎರಡು ರಾಷ್ಟ್ರಗಳ ಪಾಕಿಸ್ತಾನ ಮತ್ತೆ ಭಾರತ ರಾಷ್ಟ್ರಗಳ ಜೊತೆ ಏನು ಮಾತನಾಡಿ ಅಣ್ವಸ್ತ್ರದಿಂದ ಬಹುದೊಡ್ಡ ಅನಾಹುತ ಏನೋ ಆಗ್ಬಿಡ್ತಾ ಇತ್ತು, ಅದನ್ನ ತಡೆದಿದ್ ನಾನು ಅನ್ನೋ ರೀತಿಯಾಗಿ ಬಡಾಯಿಯನ್ನ ಕೊಚ್ಕೊಳ್ತಾ ಇದ್ದಾರೆ ಟ್ರಂಪ್. ಸಹಜವಾಗಿ ಟ್ರಂಪ್ ಅವತ್ತು ಟ್ವೀಟ್ ಮಾಡಿದ ಏನ್ ಟ್ವೀಟ್ ಮಾಡಿದ್ರು, ನಾನು ಮಧ್ಯಸ್ಥಿಕೆಯನ್ನ ವಹಿಸ್ತೀನಿ ಅಂತ, ಅವತ್ತಿಂದಲೂ ಕೂಡ ಭಾರತ ಸ್ಪಷ್ಟವಾಗಿ ಹೇಳ್ತಾ ಇದೆ, ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಏನು ಡಿ ಜಿ ಎಂ ಒ ಸಭೆ ಆಯ್ತು, ಆ ಸಭೆಯಿಂದ ಮಾತ್ರ ಈ ಒಂದು ಮಧ್ಯಸ್ಥಿಕೆ ಮಧ್ಯಸ್ಥಿಕೆ ಆಗಿಲ್ಲ, ಸಭೆಯಿಂದ ಮಾತ್ರ ಕದನ ವಿರಾಮ ಆಯ್ತೆ ಹೊರತು ಇದಕ್ಕೆ ಅಮೆರಿಕ ಕಾರಣ ಅಲ್ಲ, ಡೊನಾಲ್ಡ್ ಟ್ರಂಪ್ ಕಾರಣ ಅಲ್ಲ ಅಂತ ಭಾರತ ಪದೇ ಪದೇ ಹೇಳ್ತಾ ಇದೆ. ನಮ್ಮ ಭಾರತದ ವಿದೇಶಾಂಗ ಇಲಾಖೆ ಕೂಡ ಹೇಳಿತ್ತು, ಜೊತೆಗೆ ಡಿ ಜಿ ಎಂ ಒ ಅಧಿಕಾರಿಗಳು ಕೂಡ ಈ ಒಂದು ಬಗ್ಗೆ ಸ್ಪಷ್ಟನೆಯನ್ನ ಹೇಳಿದ್ದು. ಬಟ್ ಇದೆಲ್ಲವನ್ನು ಆದರೂ ಕೂಡ ಟ್ರಂಪ್ ಪದೇ ಪದೇ ತಮ್ಮ ಈ ಒಂದು ಹೇಳಿಕೆಯನ್ನ ನಾನೇ ಎರಡೂ ರಾಷ್ಟ್ರಗಳ ನಡುವೆ ಮಧ್ಯಸ್ಥಿಕೆ ಮಾಡದೆ ಆ ಯುದ್ಧ ಆಗ್ಬಿಡ್ತಾ ಇತ್ತಿಲ್ಲ ಅಂದ್ರೆ ಅಣ್ವಸ್ತ್ರ ಯುದ್ಧ ಆಗ್ಬಿಡ್ತಾ ಇತ್ತು, ಅಣ್ವಸ್ತ್ರದ ಅಟಾಮಿಕ್ ಬಾಂಬ್ ಆಗ್ಬಿಡ್ತಾ ಇದ್ರೇನೋ ಆ ತರ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಭಾರತ ಮತ್ತೆ ಪಾಕಿಸ್ತಾನ ನಡುವೆ. ಹಾಗಾಗಿ ಇಬ್ಬರನ್ನು ಕೂರ್ಸನ್ನು ಮಧ್ಯಸ್ಥಿಕೆ ಮಾಡ್ಬಿಟ್ಟೆ ಅನ್ನೋ ತರ ಬಡಾಯಿ ಕೊಚ್ಕೊಳ್ತಾ ಇದ್ದಾರೆ. ಜೊತೆಗೆ ಇವತ್ತು ಇನ್ನೂ ಒಂದು ಹಂತಕ್ಕೆ ಮುಂದೆ ಹೋಗಿ ಮಾತನಾಡಿದ್ದಾರೆ ಸೌದಿ ಅರೇಬಿಯಾದಲ್ಲಿ. ಮಾತನಾಡ್ಬೇಕಾದ್ರೆ ಭಾರತ ಮತ್ತೆ ಪಾಕಿಸ್ತಾನ ಡಿನ್ನರ್ ಮೀಟಿಂಗ್ ಮಾಡ್ಲಿ ಅನ್ನೋ ಒಂದು ಪುಕ್ಕಟ ಸಲಹೆಯನ್ನ ಕೊಟ್ಟಿದ್ದಾರೆ. ಭಾರತಕ್ಕೆ ಯಾವುದೇ ರೀತಿ ಯಾರ ಸಲಹೆ ಬೇಕಿಲ್ಲ. ಈ ಈ ಬಾರಿ ಇಷ್ಟು ದಿನ ನಾವು ಟ್ರಂಪ್ಗೆ ತಿರುಗೇಟನ್ನ ಕೊಡ್ತಾ ಇದ್ದು ಅಧಿಕಾರಿಗಳ ವರ್ಗದಲ್ಲಿ ಅಧಿಕಾರಿಗಳು ಮಾತ್ರ ತಿರುಗೇಟನ್ನ ಕೊಡ್ತಾ ಇದ್ರು. But for the first time India ವಿದೇಶಾಂಗ ಸಚಿವ ಜೈಶಂಕರ್ ಈ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ, ಟ್ರಂಪ್ ಮಧ್ಯಸ್ಥಿಕೆಯನ್ನ ವಹಿಸಿಲ್ಲ, ಇದು ಜೈಶಂಕರ್ ಹೇಳಿರೋ ಮಾತಿದು, ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ ಕೊಟ್ಟಿರ್ತಕ್ಕಂಥ ತಿರುಗೇಟಿದು. ನಮ್ಮ ಭಾರತ ಮತ್ತೆ ಪಾಕಿಸ್ತಾನ ನಡುವೆ ಅಮೆರಿಕ ಅಥವಾ ಟ್ರಂಪ್ ಮಧ್ಯಸ್ಥಿಕೆಯನ್ನ ವಹಿಸಿಲ್ಲ, ನಾವು ಡಿ ಜಿ ಎಂ ಸಭೆಯಲ್ಲಿ ಏನ್ ಮಾತಾಡಿದ್ವಿ ಅದರ ಪ್ರಕಾರ ನಾವು ಕದನ ವಿರಾಮವನ್ನ ನಾವು ಘೋಷಣೆ ಮಾಡಿದ್ದೇವೆ ಹೊರತು ನಮ್ಮ ಭಾರತಕ್ಕೆ ಮೂರನೇ ರಾಷ್ಟ್ರದ ಅಗತ್ಯ ಇಲ್ಲ, ಮೂರನೇ ರಾಷ್ಟ್ರದವ್ರು ಬಂದು ನಮ್ಮ ಒಂದು ವಿದೇಶಾಂಗ ನೀತಿಯಲ್ಲೋ ಅಥವಾ ನಮಗೆ ಸಲಹೆ ಕೊಡೋ ಅಗತ್ಯ ಇಲ್ಲ, ನಮಗೆ ಅಮೆರಿಕ ಜೊತೆಗೆ ಬೇರೆ ಯಾವ ರಾಷ್ಟ್ರದ ಸಲಹೆ ಅಗತ್ಯ ಇಲ್ಲ ಅಂತ ಕಡಾ ಖಂಡಿತವಾಗಿ ಕಡ್ಡಿ ತುಂಡು ಮುರಿದಂತೆ ವಿದೇಶಾಂಗ ಸಚಿವ ಜೈಶಂಕರ್ ಹೇಳಿದ್ದಾರೆ. ಹಾಗಾಗಿ ಇದು ಅಫಿಷಿಯಲ್. ಟ್ರಂಪ್ ಯಾವುದೇ ಕಾರಣಕ್ಕೂ ಭಾರತ ವಿಚಾರದಲ್ಲಿ ಮೂಗ್ ತೂರಿಸಬಾರ್ದು, ಮೂಗ್ ತೂರಿಸುವಲ್ಲಿ ಮೂಗ್ ತೂರಿಸಬಾರ್ದು ಅಂತ ಹೇಳಿದ್ದಾರೆ. ಅಲ್ಲಿಗೆ.